ಆರೋಗ್ಯ ಶಿಬಿರ ಲಕ್ಷ್ಮೇಶ್ವರ ತಾಲೂಕ ಹಿರಿಯ ನಾಗರಿಕರ ಹಾಗೂ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಇವರ ಸಹಯೋಗದಲ್ಲಿ ಅಕ್ಟೋಬರ್ ಇಪ್ಪತ್ತೈದರಂದು ಲಕ್ಷ್ಮೇಶ್ವರದ ಚಂಬಣ್ಣ ಬಾಳಿಕಾಯಿಯವರ ಜಿನ್ನಿಂಗ್ ಫ್ಯಾಕ್ಟರಿಯಲ್ಲಿ ಆರೋಗ್ಯ ಶಿಬಿರ ಜರುಗಿತು. ರಾಜ್ಯದ ಪ್ರಸಿದ್ಧ ಆಯುರ್ವೇದ ಪಂಡಿತ ಹಾಗೂ ಪಾರಂಪರಿಕ ವೈದ್ಯ ನರಗುಂದ ತಾಲೂಕು ವಾಸನ ಗ್ರಾಮದ ಹನುಮಂತ ಮಳಲಿ ಶಿಬಿರದಲ್ಲಿ ಆರೋಗ್ಯದ ಕುರಿತು ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ನೂರಾರು ಹಿರಿಯ ನಾಗರಿಕರು ಭಾಗವಹಿಸಿ ಸದುಪಯೋಗ ಪಡೆದುಕೊಂಡರು. ಹಿರಿಯ ನಾಗರಿಕರ ಸಂಘದ ಅಧ್ಯಕ್ಷ ಸಿಆರ್ ಲಕ್ಕುಂಡಿಮಠ ಅಧ್ಯಕ್ಷತೆ ವಹಿಸಿದ್ದರು. ಎನ್ವಿ ಹೇಮಗಿರಿಮಠ, ಚೆನ್ನಪ್ಪ ಕೋಲ್ಕಾರ್, ಶಕುಂತಲಾ ಅಳಗವಾಡಿ, ರೇವಣಸಿದ್ದಯ್ಯ ಬಾಳಿಹಳ್ಳಿಮಠ, ನೀಲಪ್ಪ ಕರ್ಜಕಣ್ಣವರ್, ದೇವಣ್ಣ ಬಳಿಗಾರ ಇದ್ದರು. ವರದಿ ನಾಗರಾಜ ಹಣಗಿ, Prajadhwani Lakshmeshwar.
ಏನ್ ಹೇಳ್ತದ ಅದೆಲ್ಲ ಒಳ್ಳೇದು ಅನ್ನೋ ತರ ಬಂದ್ಬಿಟ್ಟಿದೆ. ಬೆಲ್ಲವನ್ನ ಬೆಲ್ಲಂತವೆರಡು ಮಾತಾಡಪ್ಪ ಅಂತಾರ, ಸಕ್ರೆ ಅಂತ ಅನ್ನೋದಿಲ್ಲ. ಸಕ್ರೆ ತಿನ್ನಕತ್ತ ಮೇಲೇನೆ ಸಕ್ರೆ ಕಾಯಿಲೆ ಅಂತ ಹೆಸರು ಬಂತ, ಅದಕ್ಕೆ ಬೆಲ್ಲದ ಅನ್ಲಿಲ್ಲ. ಬೆಲ್ಲನೂ ಸಕ್ಕರೆ ಹಾಕಿ ತಯಾರು ಮಾಡಕತ್ತಾರೆ. ನಾವೆಷ್ಟು ಮನುಷ್ಯರು ಅಜ್ಞಾನಿ ಆಗಿದ್ದೇವಂದ್ರೆ ಒಂದು ಕೆಮಿಕಲ್ ಬೆಲ್ಲ ಇಡ್ರಿ ನೀವು ಅದ್ರ ಮೇಲೆ ಕಣಜುರಿ ಬಂದು ಕುಂದ್ರಂಗಿಲ್ಲ, ಅದು ಗೊತ್ತಾಗೈತಿ ಇದಕ್ಕೆ ಇದು ಕೆಮಿಕಲ್ ಐತಂತ. ನಾವು ಅದನ್ನ ತಿನ್ನಕತ್ತೀವಿ, ಕಣಜುರಿಗೆ ಗೊತ್ತಾಗತ್ತೆ. ಜೇನು ಹುಳ ಬಂದು ಕುಂದ್ರು ಒಂದು ಅದ್ರ ಮೇಲೆ, ನೊಣ ಸಹಿತ ಕುಂದ್ರು ಒಂದು ಈಗಿನ ಬೆಲ್ಲದ ಮೇಲೆ ಅಂತ ಕೆಮಿಕಲ್ ಅದ್ರಾಗ ನಿಂತ್ಕೊಂಡು ಅಡಿಗೆ ಉಣ್ಣೋದು ನಿಂತ್ಕೊಂಡೆ. ಅವ್ರು ಚಪ್ಪಲ್ ಹಾಕಿ ಅಡಿಗೆ ಮಾಡಿದ್ರೆ ಇವ್ರು ಚಪ್ಪಲ್ ಹಾಕಿ ತಿಂತಾರ, ಅವ್ರು ನಿಂತ ಅಡಿಗೆ ಮಾಡಿದ್ರೆ ನಿಂತ ತಿಂತಾರೆ. ನಿಂತರ ಪಚನದಲ್ಲಿ ಕರಳಿಗೆ ಅದು ಇಳಿಯಂಗಿಲ್ಲ, ನಾಲೆಜ್ ಇಲ್ಲ. ನಮ್ಮ ವ್ಯವಸ್ಥೆಗಳನ್ನೇ ಬದಲು ಮಾಡ್ಕೊಂಡು ನಾವು ಇವತ್ತು ಆರೋಗ್ಯವನ್ನ ಕೆಡಿಸ್ಕೊಂಡಿದೀವಿ. ಕಹಿ ತಿನ್ಬೇಕು, ಬಾಯಿ ಕಹಿ ಅದು ಕರಳಿ ಬಹಳ ಒಳ್ಳೇದು. ಜಾಸ್ತಿ ಕಹಿ ತಿನ್ನೋದನ್ನು ಕಲಿಬೇಕು. ಆದ್ರೆ ಕ್ಯಾನ್ಸರ್ ಕಾಯಿಲೆ ಹೆಚ್ಚು ಮಾಡಕ್ ಅವು ಕಾರಣ ಆಗ್ಯಾವ. ಯಾವ್ದಂತ ಹೇಳ್ತೀನಿ. ಮೊದಲೆಲ್ಲಾ ಕಡೆ ಗಾಣಿದ್ದು, ಎಣ್ಣೆ ಗಾಣನೂ ಇದ್ದು, ಬೆಲ್ಲದ ಗಾಣನೂ ಇದ್ದು. ಎಣ್ಣೆ ಗಾಣ ಹೋಗಿ ಫ್ಯಾಕ್ಟ್ರಿಗೆ ಹೋತು, ಫ್ಯಾಕ್ಟ್ರಿಯಾಗ ಮಾಡಿದ್ರು. ಕೊನೆಗೆ ಪಾಮ್ ಆಯಿಲ್ ಬಂತು, ಸೊರೆಪಾನ್ ಬಂತು, ಎಲ್ಲ ಬಂದ ಮೇಲೆ ಲಾಸ್ಟಿಗೆ ಒಂದು ಎಣ್ಣೆ ಬರಕತ್ತೈತಿ. ಅದಕ್ಕೆ ಎಣ್ಣೆ ಕಾಳಿಲ್ದಾನೆ ಎಣ್ಣೆ, ಅದು ಎಣ್ಣೆ ಕಾಳಿಲ್ಲ ಅದ್ರಾಗ ಫ್ಯಾಕ್ಟ್ರಿ ಹೆಸರು, ಎಣ್ಣೆ ಕಾಳು ಚಿತ್ರ ಅಷ್ಟೇ ಫೋಟೋದ ಮೇಲೆ, ರುಚಿ ಗೋಲ್ಡ್ ಅದ್ರ ಮೇಲೆ ಸಂತ್ಯಾಗ ಕೊಡ್ತಾರೆ. ಅದು ಎಲ್ಲಿ ತಯಾರಾಗುತ್ತೆ ಗೊತ್ತಾ? ಡೀಸೆಲು, ಪೆಟ್ರೋಲು, ಗ್ರೀಸ್ ಎಲ್ಲಿ ತಯಾರು ಮಾಡ್ತಾರೆ ಅಲ್ಲಿ ತಯಾರಾಗುತ್ತೆ. ಇರ್ಲೇಬೇಕು. ಒಬ್ಬ ಮನುಷ್ಯ ದಿನಕ್ಕೆ ಅರ್ಧ ನಿಂಬೆಹಣ್ಣು ಬಳಸಿದ್ರೆ ಎಂದೂ ಕ್ಯಾನ್ಸರ್ ಬರಲ್ಲ. ನಾನು ಆಗ ಯಾಕೆ ಹೇಳಿದೆ, ಮೂವತ್ತು ವರ್ಷದ ಹಿಂದ ಬದಲಿತ್ತು, ಈಗ ಬದಲಾಗಿತ್ತು, ಅದಕ್ಕೆ ಕ್ಯಾನ್ಸರ್ ಬರಕತ್ತೈತಿ ಅಂತ ಹೇಳಕ್. ನಿಂಬೆಹಣ್ಣು ಬಳಸ್ಬೇಕು ಮೂರನೇದು. ಸರಳ ಐತಿ, ಇದು ಬಳಸೋದು ಏನ್ ತೊಂದ್ರೆ ಇಲ್ಲ. ನಾಲ್ಕನೇದು ಯಾವುದು? ಸಿಹಿ.
ಹಾ, ಬೆಲ್ಲದ ಗಾಣಿದ್ದು ಕರ್ನಾಟಕ ತುಂಬಾ ಈಗ ಸಕ್ಕರೆ ಫ್ಯಾಕ್ಟ್ರಿ. ನಾನು ಹೇಳಿಲ್ಲ, ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ, ಬಿಳಿ ಉಪ್ಪು ಮತ್ತು ಬಿಳಿ ಸಕ್ಕರೆ ಎರಡೂ ಪಾಯ್ಸನ್ ಅಂತ ಹೇಳಿ ಆಗ್ಲೇ ಹನ್ನೆರಡು ವರ್ಷ ಆಗುತ್ತೆ. ಈಗ ಸಕ್ಕರೆ ಚಾ ಮಾಡ್ಲಿಲ್ಲ ಅಂದ್ರೆ ಬೀರ್ತನ ಕ್ಯಾನ್ಸಲ್ ಆಗ್ತವೆ. ಈಗ ಮೊನ್ನೆ ಮನ್ಯಾಗ ಬೀರ್ತನ ಕ್ಯಾನ್ಸಲ್ ಆತ, ಯಾಕಂದ್ರೆ ಬೆಲ್ಲದ ಚಾ ಕೊಟ್ಟಿದ್ರ. ಆರ್ಗ್ಯಾನಿಕ್ ಸಕ್ಕರೆನೂ ಸಿಗ್ತದೆ, ಸಾವಯವ ಸಕ್ಕರೆ ಐತಿ, ನಮಗ್ ಗೊತ್ತಿಲ್ಲ. ನಾವು ಎಲ್ಲಿ ಅಂಗಡಿಯಾಗ ಸರಳ ಇರ್ತದೆ ಅದನ್ನ ತರ್ತೀವಿ. ಟಿವಿಯಾಗ ಯಾವ್ದು ತೋರಿಸ್ತಾರ ಅದನ್ನ ತರೋರು. ನಾವು ಟಿವಿ ನೋಡಿ ಏನಾಗಿವಿ, ಅದು ಮೊದಲು ದೂರದರ್ಶನ ಆಗಿತ್ತು, ಈಗ ದುರ್ದರ್ಶನ ಆಗಿದೆ.